Hi hello friends, welcome back to Gubbi's vlog. ನಾನಿವತ್ತು ಮಾಡ್ತಿರಕ್ಕಂಥ recipe Mysuru famous dry gobi. ಅದು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕೊನೆಯಲ್ಲಿ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಮೈಸೂರಲ್ಲಿ ಫೇಮಸ್ ಡ್ರೈ ಗೋಬಿ. ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ಲ, ಬನ್ನಿ ನೋಡ್ತಾ ಹೋಗೋಣ ಹೇಗೆ ಮಾಡೋದು ಅಂತನ. ಡ್ರೈ ಗೋಬಿ ಮಾಡೋದಕ್ಕೆ ಫಸ್ಟ್ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಜೊತೆಗೆ ಅಚ್ಚ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು, ಜೊತೆಲಿ ಸ್ವಲ್ಪ ಚಾಟ್ ಮಸಾಲ. ಚಾಟ್ ಮಸಾಲ ಅಷ್ಟೇ ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ಒಂದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು, ಅದೆಲ್ಲನ ಮಸಾಲೆಗಳೆಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ನೆಕ್ಸ್ಟ್ ಆ ಮಸಾಲ ಮಿಕ್ಸ್ ಆದಮೇಲೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಜೊತೆಗೆ ಮೈದಾ. ಅದು ಅಷ್ಟೇ, ನಾವು ಕಾರ್ನ್ಫ್ಲೋರ್ ಎಷ್ಟು ತೊಗೊತೀವೋ ಅಷ್ಟೇ ಮೈದಾನೂ ಹಾಕ್ಕೊಳ್ಳಿ, ಇಲ್ಲ ಒಂದು ಟೇಬಲ್ ಸ್ಪೂನಷ್ಟು ಕಡಿಮೆ ಹಾಕ್ಕೊಳ್ಳಿ, ಪರವಾಗಿಲ್ಲ, ಸಾಕಾಗುತ್ತೆ. ಅಷ್ಟೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಯಾವ ಹದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ನೀರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಫಸ್ಟು ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತಾಯಿದೆ ನನಗೆ, ಅದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಪಕ್ಕ ಸೈಡಲ್ಲಿ ನಾನು ಬಿಸಿನೀರಲ್ಲಿ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗೋಬಿನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟಿದ್ದೆ. ಒಂದು ಐದರಿಂದ ಹತ್ತು ನಿಮಿಷ ಹಾಕ್ಬಿಡಬೇಕು, ಯಾಕಂದರೆ ಅದರಲ್ಲಿ ಹುಳ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂತನ ಒಂದು ಹತ್ತು ಐದರಿಂದ ಹತ್ತು ನಿಮಿಷ ಹಾಕಿಟ್ಟಿದ್ದೀನಿ ನಾನು. ನೋಡಿ ಚೆನ್ನಾಗಿ ಎಲ್ಲ ಇದಾಗಿದೆ, ಅದೆಲ್ಲ ಬಿಟ್ಕೊಂಡಿದೆ. ಅದನ್ನು ತಗೊಳೋಣ ಸೈಡಲ್ಲಿ. ನೋಡಿ ತಗ್ ತೆಗ್ದಿದ್ದೀನಿ, ಅದು ನೀರೆಲ್ಲ ತೆಗ್ದುಬಿಟ್ಟು ಗೋಬಿ ಅಷ್ಟೇ ತೆಗ್ದಿಟ್ಕೊಂಡಿದ್ದೀನಿ. ಆ ಗೋಬಿ ಏನು ತೆಗ್ದಿಟ್ಕೊಂಡಿದ್ದೀವಲ್ಲ, ನಾವು ಈ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈಗ ಬ್ಯಾಟರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಗೋಬಿದು ಏನಿದೆಯಲ್ಲ ಅದೆಲ್ಲ ಗೋಬಿಗೆಲ್ಲ ಹತ್ಕೋಬೇಕು. ಚೆನ್ನಾಗಿ ಆ ಬ್ಯಾಟರು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಎಲ್ಲ ಗೋಬಿಗೆ ಹತ್ಕೊಂಡಾಗಲೇ ಟೇಸ್ಟ್ ಬರೋದು. ಯಾಕಂದರೆ ನಾವು ಇದಕ್ಕೇನು ಮತ್ತೆ ಎಕ್ಸ್ಟ್ರಾ ಉಪ್ಪು ಖಾರ ಏನೂ ಹಾಕೋದಿಲ್ಲಲ್ಲ, ಇದರಲ್ಲೇ ಹಾಕ್ಕೋಬೇಕು. ಸ್ವಲ್ಪ ಟೇಸ್ಟ್ ನೋಡಿ, ಆಮೇಲೆ ಕೊನೆಯಲ್ಲಿ ಹೇಗಿತ್ತು ಎಲ್ಲ ಬ್ಯಾಟರೆಲ್ಲ ರೆಡಿ ಮಾಡಿದ್ಮೇಲೆ ಟೇಸ್ಟ್ ನೋಡಿ, ಉಪ್ಪು ಖಾರ ಕಡಿಮೆ ಅನಿಸಿದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಹಾಕೋಕ್ಕಿಂತ ಮುಂಚೆ. ಹಾಗೆ ಪಕ್ಕದಲ್ಲಿ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ ಚೆನ್ನಾಗಿ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಎಣ್ಣೆ ಕಾದ್ಮೇಲೆ ನಾವೇನು ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಗೋಬಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ಪೂನ್ ಸಹಾಯದಿಂದ ಸ್ಪೂನಿಂದ ಹಾಕ್ತಾ ಹೋಗೋಣ ಒಂದು ಒಂದೇ. ಯಾಕಂದರೆ ಸ್ಪೂನ್ ಜೊತೆಗೆ ಹಾಕಿದರೆ ಹಿಟ್ಟು ಜೊತೆಗೆ ಗೋಬಿ ಎಲ್ಲನೂ ಹಾಕ್ಬೋದು. ಕೈಯಲ್ಲಿ ಹಾಕಿದರೆ ಬರೀ ಗೋಬಿ ಅಷ್ಟೇ ಹಾಕ್ತೀವಿ, ಹಿಟ್ಟು ಅಲ್ಲೇ ಉಳ್ಕೊಂಬಿಡುತ್ತಲ್ವ. ಅದಕ್ಕೆ ಹಿಟ್ಟು ಜೊತೆಗೆ ಗೋಬಿನೂ ಹಾಕಿದ್ರೆಗೆ ಆವಾಗ ಟೇಸ್ಟ್ ಬರುತ್ತೆ ಅದು. ಅದಕ್ಕೋಸ್ಕರನೇ ನಾನು ಸ್ಪೂನಲ್ಲೇ ಹಾಕಬೇಕು ಗೋಬಿನ. ಇದನ್ನು ಸುಮ್ಮನೆ ನಾವು ಮಾಮೂಲು ಗೋಬಿ ಹಾಕ್ತೀವಲ್ಲ ಆ ಥರ ಹಾಕೋಕೆ ಹೋಗ್ಬೇಡಿ. ಸ್ಪೂನ್ ತೊಗೊಂಡು ಸ್ಪೂನ್ ಸಹಾಯದಿಂದ ಎಲ್ಲ ಗೋಬಿನೂ ಹಾಕ್ಕೊಳ್ತಾ ಹೋಗೋಣ. ನೋಡಿ, ಎಲ್ಲ ಗೋಬಿನೂ ಹಾಕಿದ್ದೀನಿ, ಅವು ಕಲರ್ ಚೇಂಜ್ ಆಗ್ತಾಯಿದೆ. ನಾವು ಹೊರಗಡೆ ತಿನ್ನೋದಾದರೆ ಕ ಫುಡ್ ಕಲರ್ ಹಾಕಿರ್ತಾರೆ, ಅದಕ್ಕೆ ಕಲರ್ ಬರುತ್ತೆ. ಇಲ್ಲ ಬೇಕಂದರೆ ನಿಮಗೆ ಫುಡ್ ಕಲರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಕಾಶ್ಮೀರಿ ಹೆಚ್ಚು ಖಾರದ ಪುಡಿ ಅಂತಿರಲ್ಲ ಆ ಥರದ್ದು ಕಲರ್, ಜಾಸ್ತಿ ಕಲರ್ ಇರೋದು ಹಾಕ್ಕೊಂಡ್ರು ಕಲರ್ ಬರುತ್ತೆ ಗೋಬಿ. ನಾನು ನಮ್ಮ ಮನೇಲಿ ಇರ್ತೈತಲ್ಲ ನಾರ್ಮಲ್ ಖಾರದ ಪುಡಿ ಹಾಕಿದ್ದೆ, ಅದಕ್ಕೋಸ್ಕರ ಅಷ್ಟೇ ಕಲರ್ ಇರೋದು ಅದು. ನೋಡಿ, ಇವಾಗ ಆಗಿದೆ, ರೆಡಿಯಾಗಿದೆ. ತೆಗ್ದಿಟ್ಕೊಂಡ್ಬಿಡೋಣ ಸೈಡಲ್ಲಿ. ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಗ್ರೀನ್ ಚಟ್ನಿ ಮತ್ತು ಟೊಮೊಟೊ ಸಾಸ್ ಮಾಡಿದ್ದೀನಿ. ನಿಮಗೆ ಯಾವ್ದು ಕಾಂಬಿನೇಷನ್ ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಅದು ಖಾರದ ಚಟ್ನಿ ಜೊತೆಗೆ ಗ್ರೀನ್ ಚಟ್ನಿ ಜೊತೆಗೂ ಚೆನ್ನಾಗಿರುತ್ತೆ, ಮತ್ತು ಸಾಸ್ ಜೊತೆಗೂ ಚೆನ್ನಾಗಿರುತ್ತೆ. ಮಕ್ಕಳಿಗಾದರೆ ಸಾಸ್ ಇಷ್ಟ ಅಲ್ವಾ, ಸಾಸ್ ಜೊತೆಗೆ ತಿಂತಾರೆ. ದೊಡ್ಡವರಾದರೆ ಗ್ರೀನ್ ಚಟ್ನಿ ಜೊತೆಗೆ ತಿಂತಾರೆ. ತಿಂತಾಯಿದ್ರೆ ಇನ್ನು ತಿನ್ಬೇಕು ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ನನ್ನ ಮಗ್ಳಿಗೆ ಮಾಡಿಕೊಟ್ಟಾಗ ಮಕ್ಕಳಿಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಇದ್ದರು. ನಾನು ಸ್ವಲ್ಪನೇ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. Thank you for watching my channel.